ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ amma ಮನೆ ಟೆರೆಸ್ ಮೇಲೆ ಇದ್ದೀನಿ. ಅವ್ರಿಗೆ ಗಿಡಗಳು ಬೆಳೆಸೋದು ಅಂದ್ರೆ ತುಂಬಾನೇ ಇಷ್ಟ. ಅದ್ರ ಜೊತೆ ಮಾತಾಡ್ತಾರೆ, ಅದನ್ನ ಬೆಳೆಸ್ತಾರೆ, ಅದಕ್ಕೆ ಊಟ ಇಡ್ತಾರೆ. ಪ್ರತಿಯೊಂದನು ಅವ್ರು ಟೈಮ್ ಪಾಸ್ ಆಗ್ಬೋದು, ಪ್ರತಿಯೊಂದನು ಅವರು ಅದ್ರ ಜೊತೆಗೇನೆ ಮಾಡೋದು. ಅವರು ನೆಲದ ಮೇಲೆ ಕಮ್ಮಿನೇ ಬೆಳೆಸೋದು ಯಾತಕ್ಕೆ ಅಂದ್ರೆ ಟೆರೆಸ್ ಅಂದ್ರೆ ನಮ್ಮೆಲ್ರಿಗೂ ಗೊತ್ತು, ಅಲ್ಲಿ ಪಾಟ್ ಮಾತ್ರ ಆಗೋದು ಅಂತ. ಸೊ ಅವ್ರು ಯಾವ ತರ ಗಿಡಗಳನ್ನ ಬೆಳೆಸಿದ್ದಾರೆ ಅಂತ ನೋಡೋಣ ಬನ್ನಿ. ನಿಮಗ್ ಕಾಣ್ತಿರಂಗೆ ಇದು ನಿಂಬೆ ಹಣ್ಣು. ಆ, ಇದೊಂಥರ ಬಾನ್ಸಾಯಿ ಗಿಡ ತರ. ಗಿಡ ತುಂಬಾ ಚಿಕ್ಕದಾಗೇ ಇರುತ್ತೆ. ಅದೇ ರೀತಿ ಹಣ್ಣುಗಳು ಕೂಡ, ನಿಂಬೆ ಹಣ್ಣು ಕೂಡ ತುಂಬಾ ಚಿಕ್ಕದಾಗೇ ಬರುತ್ತೆ. ಆದ್ರೆ ಇದ್ರಲ್ಲಿ ಹುಳಿ ಮಾತ್ರ ತುಂಬಾನೇ ರುಚಿಯಾಗಿರುತ್ತೆ. ಇನ್ನು ಕಾಯಿಗಳಿದೆ, ನಿಮ್ಗೆ ಕಾಣಿಸ್ತಾ ಇದೆ, ತುಂಬಾನೇ ಹಣ್ಣುಗಳು ಬಿಟ್ಟಿದೆ. ಮುಂದಿಂದು ಮಾವಿನ ಮರ. ಸೊ ಈಗ ಸದ್ಯಕ್ಕೆ ಇದಿನ್ನು ಚಿಕ್ಕದಾಗೇ ಇದೆ. ಮಾವಿನ ಬೀಜನ ಹಾಕಿ ಅವರು ಇಲ್ಲಿವರೆಗೂ ತಂದಿದ್ದಾರೆ. ಇನ್ ಸ್ವಲ್ಪ ದೊಡ್ಡದಾಗೋವರೆಗೂ ಬಿಡ್ತಾರೆ, ಯಾಕೆಂದ್ರೆ ಪಾಟ್ ಕೂಡ ತುಂಬಾ ಚಿಕ್ಕದಾಗೇ ಇದೆ. ಇದಕ್ಕೆ ನೆಕ್ಸ್ಟ್ ಲೆವೆಲ್ ಪಾಟ್ ಕೂಡ ತಗೊಳ್ತಾರೆ, ರೀಪಾಟಿಂಗ್ ಮಾಡ್ತಾರೆ. ರೀಪಾಟಿಂಗ್ ಆದ್ಮೇಲೆ ತುಂಬಾ ದೊಡ್ಡದಾಗೇನ್ ಬರೋದಕ್ಕೆ ಬಿಡಲ್ಲ, ಯಾತಕ್ಕೆ ಅಂದ್ರೆ ಇದು ಬೇರು ತುಂಬಾನೇ ಹಾಗೆ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಇದಕ್ಕೆ ದೊಡ್ಡ ಪಾಟ್ ಅಂದ್ರೆ ನೆಲನೇ ಬೇಕಾಗುತ್ತೆ. ಸೊ ಇದು ಎಲ್ವರೆಗೂ ಆಗುತ್ತೋ ಅಲ್ವರೆಗೂ ಪಾಟಲ್ಲಿ ಬೆಳೆಸ್ತಾರೆ. ಅದಾದ್ಮೇಲೆ ಇದನ್ನ ನೆಲಕ್ಕೆ ತಗೊಂಡೋಗಿ ಇಡ್ತಾರೆ, ಆ ಮರ ಆಗೋದಿಕ್ ಬಿಡ್ತಾರೆ. ಪ್ರಾಬಬ್ಲಿ ನನ್ನ ತಂಗಿ ಮನೆಗೆ ತಗೊಂಡು ಹೋಗ್ಬೋದು, ಇಲ್ಲ ಬೇರೆ ಕಡೆ ಎಲ್ಲಾದ್ರೂ ನೆಟ್ರು ನೆಡ್ತಾರೆ. ಸೊ ಅವ್ರಿಗೆ ದಿನನಿತ್ಯಕ್ಕೆ ಬೇಕಾಗಿರೋ ಮಾವಿನ ಸೊ ಮಾವಿನ ಎಲೆ ಅಂತೂ ಖಂಡಿತ ಇದ್ರಲ್ಲಿ ಸಿಗೋಷ್ಟು ಅಂತೂ ಬಿಡ್ತಾ ಇದೆ. ಸೊ ಹಬ್ಬಗಳಿಗೆ ಸದ್ಯಕ್ಕೆ ಅವ್ರು ಕೊಂಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರ ಮನೆ ಪಾಟೇ ಸಾಕು ಅವರ ಮಾವಿನ ಸೊಪ್ಪಿಗೆ. ನೆಕ್ಸ್ಟ್ ಅರ್ಶಿನ. ವರ್ಷಕ್ಕಾಗೋಷ್ಟು ಅರ್ಶಿನ ಅವರು ಅವ್ರ ಮನೆ ಪಾಟಲ್ಲೇ ಬೆಳೆಸ್ಕೊಂಡ್ಬಿಡ್ತಾರೆ. ಒಂದೇ ಪಾಟ್ ಆಗಲ್ಲ, ಇಲ್ಲಿ ತುಂಬಾ ಪಾಟ್ಸ್ ಅಲ್ಲಿ ಬೆಳೆಸ್ಕೊಳ್ತಾರೆ ಅರ್ಶಿನಾನ. ಆ ಏನಿಲ್ಲ ಅಂದ್ರೂ ಸುಮಾರು ಒಂದು ಒಂದೂವರೆ ಕೆಜಿ ಆಗೋಷ್ಟು ಅರ್ಶಿನಾನ ಅವರು ಸುಮಾರು ತಿಂಗಳಲ್ಲೇ ಬೆಳೆಸ್ಬಿಡ್ತಾರೆ. ಆ ಸೊ ಅವ್ರು ಕೊಂಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅವ್ರು ಯೂಸ್ ಮಾಡೋ ಜೊತೆಗೆ ನಮಗೂ ಸಹ ಅದನ್ನ ನೀಟಾಗಿ ಒಣಗಿಸಿ ಪೌಡರ್ ಮಾಡಿ ಪ್ಯೂರ್ ಹೋಮ್ ಗ್ರೋನ್ ಅರ್ಶಿನ, ಅಂದ್ರೆ ಮನೆಯಲ್ಲೇ ತಾನ್ ಬೆಳೆದಿರೋ ಗಿಡದಿಂದ ಅರ್ಶಿನ ನಮ್ ಎಲ್ರಿಗೂ ಕೊಡ್ತಾರೆ. ನೆಕ್ಸ್ಟ್ ಕಬ್ಬು, ಅದನ್ ಕೂಡ ಅವ್ರು ಪಾಟಲ್ಲೇ ಬೆಳೆಸ್ಕೊಡ್ತಾರೆ. ಇದು ತುಂಬಾ ದೊಡ್ಡದಾಗಿ ಆ, ಬರಲ್ಲ, ನಮ್ ಎಲ್ರಿಗೂ ಗೊತ್ತು. ಯಾಕಂದ್ರೆ ಪಾಟ್ ಅಲ್ಲಿ ಬರೋ ಆ, ಒಂದು ಸತ್ವ ಮತ್ತೆ ಸಾರಸ್ವನೇ ಬೇರೆ. ಅದೇ ರೀತಿನೇ ಇದ್ರಲ್ಲಿ ಎಷ್ಟ್ ಮಟ್ಟಕ್ಕೆ ಬೆಳೆಯುತ್ತೋ ಅಷ್ಟ್ ಮಟ್ಟಿಗೆ ಬೆಳೆಸಿ ಅದನ್ನ ತಿಂತಾರೆ. ಇಲ್ಲಿ ನೋಡಿ ದಾಳಿಂಬೆ ಗಿಡ. ದಾಳಿಂಬೆ ಕೂಡ ಅವರು ಪಾಟಲ್ಲೇ ಬೆಳೆಸ್ತಾರೆ. ತುಂಬಾ ದೊಡ್ಡ ದೊಡ್ಡದಾಗಿ ಬರಲ್ಲ. ಸಿ ಭೂಮಿ ಮೇಲೆ ಬೆಳೆದಾಗ ಏನಾಗೋಗುತ್ತೆ ಅಂದ್ರೆ ತುಂಬಾ ದೊಡ್ಡ ದೊಡ್ಡದಾಗೆ ಹಣ್ಣುಗಳು ಕಾಯಿಗಳೆಲ್ಲ ಬಿಡುತ್ತೆ. ಪಾಟಲ್ಲಿ ಬೆಳೆದಾಗ ಅದಕ್ಕೆ ಜಾಗ ತುಂಬಾ ಚಿಕ್ಕದಾಗಿರುತ್ತೆ, ಬೇರ್ ತುಂಬಾ ಕಮ್ಮಿನೇ ಇರುತ್ತೆ. ಹಾಗಾಗಿ ಪಾಟ್ಗಳಲ್ಲಿ ಸ್ವಲ್ಪ ಬಾನ್ಸೈ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಸೊ ಆ ರೀತಿ ಹಣ್ಣುಗಳೇ ಬಿಡುತ್ತೆ. ಬಟ್ ಅದು ಕೂಡ ತುಂಬಾ ರುಚಿಯಾಗೇ ಇರುತ್ತೆ. ಇನ್ನು ಅವ್ರ ದಿನನಿತ್ಯಕ್ಕೆ ದೇವ್ರಿಗೆ ಬೇಕಾಗಿರೋ ಎಲ್ಲಾ ತರ ಗಿಡಗಳನ್ನು ಬೆಳೆಸ್ಕೊಂಡಿರ್ತಾರೆ.
ರೋಸ್ ಕೂಡ ಬೆಳೆಸ್ಕೊಂಡಿದ್ದಾರೆ. ಸದ್ಯಕ್ಕೆ ರೋಜಾ ಹೂವು ಖಾಲಿ ಆಗಿದೆ. ಇನ್ ಕರ್ಬೇವು, ಇವ್ರ ಮನೇಲಿ ಕರ್ಬೇವ್ಗಂತೂ ಏನು ಕೊರತೆನೇ ಇರೋಲ್ಲ, ಯಾವಾಗ್ಲೂ ದಂಡಿಯಾಗಿ ಅವ್ರ ಮನೆ ಪಾಟಲ್ಲೇ ಬಿಡುತ್ತೆ, ಒಳ್ಳೆ ಮರ ತರ ಕಾಣಿಸುತ್ತೆ. ಇನ್ ಸೊಪ್ಪು, ಅವ್ರ ಏನೇನೋ ಸೊಪ್ಪು ಹೇಳ್ತಾ ಇರ್ತಾರೆ, ಆ, ಅದಷ್ಟಾಗಿ ನನಗೆ ಗೊತ್ತಿಲ್ಲ. ಆ ಮೂರ್ ತರ ಸೊಪ್ಪನ್ನ ಬೆಳೆಸ್ಕೊಂತಾರೆ ಪಾಟಲ್ಲೇನೆ. ಸೊ ಬೆರಕೆ ಅಂದ್ರೆ ಎಲ್ಲ ಮಿಕ್ಸ್ ಆಗಿರೋ ಸೊಪ್ಪುಗಳನ್ನ ಅವರು ಯೂಶುವಲ್ ಆಗಿ ವಾರಕ್ಕೆ ಎರಡ್ ದಿನಕ್ಕಾಗೋಷ್ಟಾದ್ರೂ ಬೆಳೆಸ್ಕೊಂಡು ಅದನ್ನ ವಾರಕ್ಕೆ ಎರಡ್ ದಿನ ಬೇಯಿಸ್ಕೊಂಡು ತಿಂತಾ ಇರ್ತಾರೆ. ಇನ್ನು ಈ ಸೊಪ್ಪು ನೀವು ನೋಡಿರ್ಬೋದು, ಇದು ಕೂಡ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಇನ್ ಇಲ್ಲಿ ನೋಡಿ ಮೆಣಸಿನ್ಕಾಯಿ, ಅದು ಕೂಡ ಅವ್ರಿಗಾಗೋಷ್ಟು ಅವ್ರು ಬೆಳೆಸ್ಕೊಂಡಿರ್ತಾರೆ. ಅವ್ರೇನು ಅಂಗಡಿಯಲ್ಲಿ ಕೊಂಡ್ಕೊಳ್ಳೋ ಅವಶ್ಯಕತೆ ಸಮ್ಟೈಮ್ಸ್ ಇರಲ್ಲ, ಯಾವಾಗ ಖಾಲಿ ಆಗುತ್ತೋ ಅವಾಗ ಕೊಂಡ್ಕೊಳ್ತಾರೆ. ಆದ್ರೆ ದಿನಕ್ಕೆ ಬೇಕಾಗೋಷ್ಟು ಮೆಣಸಿನ್ಕಾಯಿ ಅವ್ರ ಪಾಟಲ್ಲೇ ಬಿಡುತ್ತೆ. ಇಲ್ಲಿ ನೋಡಿ ಈರುಳ್ಳಿ ಗಿಡ, ಗ್ರೀನ್ ಅನಿಯನ್ಸ್, ಅದು ಕೂಡ ತುಂಬಾ ಚೆನ್ನಾಗಿ ಬೆಳೆದಿದೆ. ಇಲ್ಲಿ ನೋಡಿದ್ರ ಕುಂಬ್ಳು ಗಿಡ, ಅದು ಕೂಡ ಅವ್ರು ಈ ಒಂದ್ ಟಬ್ಬಲ್ಲಿ ಹಾಕೊಂಡೇ ಬೆಳೆಸ್ಕೊಂಡಿದ್ದಾರೆ. ಆಮೇಲೆ ಆ ಕಡೆ ಸೈಡ್ ತಗೊಂಡೋಗಿ ಪೈಪ್ ಮೇಲೆ ಸ್ವಲ್ಪ ಹಾಗೆ ಮಾಡ್ಕೊಂತಾರೆ. ಇನ್ ನೆಲ್ಲಿ ಗಿಡ, ಆ ಇದ್ರಲ್ಲಿ ಇನ್ನೂ ಕಾಯಿ ಬಂದಿಲ್ಲ, ಬಟ್ ದೇವರಿಗೆ ಪೂಜೆಗಳಿಗೆ ಆಗೋಷ್ಟು ಅಂತೂ ಖಂಡಿತ ಇದ್ರಲ್ಲಿ ಸಿಗುತ್ತೆ. ತೆಂಗಿನ ಮರ ನೋಡಿದೀರಾ? ಈ ಡ್ರಮ್ ಅಲ್ಲೇ ತೆಂಗಿನ ಮರನ ಬೆಳೆಸಿದ್ದಾರೆ. ಬಟ್ ಇದು ತುಂಬಾ ದಿನವರೆಗೂ ಇಲ್ಲಿ ಬಿಡೋದಿಕ್ಕಾಗಲ್ಲ. ಸೊ ಇನ್ ಸ್ವಲ್ಪ ದಿನ ಆದ್ಮೇಲೆ ಇದನ್ನ ತಗೊಂಡೋಗಿ ನೆಲದ ಮೇ ನೆಲಕ್ಕೆ ಊರ್ತಾರೆ. ಸೊ ಅಲ್ಲಿವರೆಗೂ ಇದು ಇಲ್ಲೇ ಇರುತ್ತೆ. ಸೊ ಯಾರಿಗಾದ್ರೂ ಗಿಡ ಬೆಳೆಸ್ಬೇಕು ಅಂತ ಪ್ಯಾಷನ್ ಇದ್ರೆ, ಆ, ನಮ್ಮ ಮನೇಲಿ ಜಾಗ ಇಲ್ಲ, ನೆಲ ಇಲ್ಲ, ಸೊ ನನಗೆ ಆಸೆ ಇದೆ ಆದ್ರೆ ಬೆಳೆಸಲಿಕ್ಕಾಗಲ್ಲ ಅಂತ ಅನ್ಕೊಳ್ಳೋರ್ಗೆ ಇದು ಒಂದು ಎಕ್ಸಾಂಪಲ್ ಅಷ್ಟೇನೆ. ಯಾಕೆಂದ್ರೆ ಮಾಡ್ಬೇಕು ಅನ್ನೋ ಒಂದು ಮನೋಭಾವ ಇದ್ರೆ ಅದನ್ನ ಎಲ್ಲಾದ್ರೂ ಮಾಡ್ಬೋದು. ಪಾಟ್ಗಳಲ್ಲೂ ಕೂಡ ನಾವು ತುಂಬಾ ಹಲವಾರು ತರಕಾರಿಗಳಾಗ್ಲಿ, ಸೊಪ್ಪಾಗ್ಲಿ, ಇಲ್ಲ ಹೂಗಳನ್ನಾದ್ರೂ ಹೂಗಳನ್ನು ಕೂಡ ನಾವು ಬೆಳೆಸ್ಬೋದು. ಸೊ ನಮ್ಮಮ್ಮ is right example. ಮಾಡ್ಬೇಕು ಅಂತ ಮನ್ಸಿದ್ರೆ ಖಂಡಿತ ಮಾಡ್ಬೋದು ಅಂತ ಹೇಳೋದಿಕ್ಕೆ. ಸೊ ನೋಡಿ, ನಿಮ್ಗೂ ಮನ್ಸಿದ್ರೆ ಖಂಡಿತ ನೀವು ನಿಮ್ ಮನೆ ಪಾಟ್ಗಳಲ್ಲಿ ಇವತ್ತೇ ಹೋಗಿ ನಿಮಗ್ ಬೇಕಾಗಿರೋ ತರಕಾರಿಗಳಾಗ್ಲಿ, ಸೊಪ್ಪಾಗ್ಲಿ, ಇಲ್ಲ ಹೂಗಳಾಗ್ಲಿ ನೆಟ್ಟು ನಿಮ್ ಮನೆನ ಹಸಿರು ಮಾಡ್ಕೊಳ್ಳಿ.